ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಪರಿಸರವನ್ನ ರಕ್ಷಿಸಿ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದರು. ಗುರುವಾರ ಪಟ್ಟಣದ ಪಂಪ್ ಹೌಸ್ನಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸಸಿಗೆ ನೀರು ಹಾಕಿ ಚಾಲನೆ ನೀಡಿ ಮಾತನಾಡಿದರು. ಕಾಡನ್ನ ಉಳಿಸಿ ನಾಡನ್ನ ಬೆಳೆಸುವಂತೆ ವಿಶ್ವ ಪರಿಸರ ದಿನದಂದು ತಮ್ಮ ಮನೆಯ ಸುತ್ತಮುತ್ತ ಪ್ರತಿಯೊಬ್ಬರೂ ಸಸಿಗಳನ್ನ ನೆಟ್ಟು ಪರಿಸರವನ್ನ ಉಳಿಸಿಕೊಳ್ಳುವಲ್ಲಿ ಮುಂಚೂಣಿಯಲ್ಲಿರಬೇಕು. ಪ್ರತಿಯೊಂದು ಜೀವರಾಶಿಗೆ ಗಾಳಿ, ಬೆಳಕು, ನೀರು ಬಹಳ ಮುಖ್ಯ. ಪರಿಸರವನ್ನ ರಕ್ಷಣೆ ಮಾಡಿದರೆ ನಮ್ಮ ಆರೋಗ್ಯವನ್ನ ರಕ್ಷಣೆ ಮಾಡಿಕೊಳ್ಳಬಹುದು ಎಂದರು.
ಹಸಿರನ್ನು ಬೆಳೆಸಿ, ಉಸಿರನ್ನು ಉಳಿಸಿ, ಕಾಡನ್ನು ಬೆಳೆಸಿ, ನಾಡನ್ನು ಉಳಿಸಿ ಎಂಬುದಾಗಿ ನಮ್ಮ ವಿಶ್ವ ಪರಿಸರ ದಿನಾಚರಣೆಯನ್ನು ಪ್ರತಿಯೊಬ್ಬರು ಗಿಡವನ್ನು ಹಾಕಿ ಗಾಳಿ ಬೆಳಕನ್ನು, ಗಿಡ ಬೆಳೆಯೋದ್ರಿಂದ ಗಾಳಿ ಸಿಗ್ಬೋದು ಮನುಷ್ಯನಿಗೆ. ಆದ್ದರಿಂದ ಸಸಿಗಳನ್ನು ಹಾಕಿ ಗಿಡಗಳನ್ನು ಬೆಳೆಸಿ ಕಾಡನ್ನು ಬೆಳೆಸಿ ಉಳಿಸಿ ಎಂಬುದಾಗಿ ಹೇಳಿ ಮಾತುಗಳನ್ನು ಮುಗಿಸ್ತೇನೆ.
ಇದು ವಿಶ್ವ ದಿನಾಚರಣೆ ಪರಿಸರ ಅಂಗವಾಗಿ ಕಾಡನ್ನು ಬೆಳೆಸುವುದರಿಂದ ನಮಗೆ ಜನಸಾಮಾನ್ಯರು, ಪಶು ಪಕ್ಷಿ ಪ್ರಾಣಿಗಳು ನೆಮ್ಮದಿಯಿಂದ ಜೀವನ ಮಾಡ್ತಾರೆ. ಅದರಂತೆಯೇ ಈ ಮರಗಳಿಲ್ಲದ ಕಾರಣ ಆಕ್ಸಿಜನ್ ಕಡಿಮೆಯಾಗಿ ಕೊರೋನಾ ಟೈಮ್ನಲ್ಲಿ ಬಹಳ ಜನಕ್ಕೆ ಅಸ್ವಸ್ಥರಾಗಿ ಅಸುನೀಗಿದ್ರು. ಅದಕ್ಕಾಗಿ ಹೆಚ್ಚಾಗಿ ಮರಗಳನ್ನು ಬೆಳೆಸಿ ನಾವು ನಾಡನ್ನು ಬೆಳೆಸಬೇಕು ಅಂತ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ bill collector Sandeep, accountant Madhu, Mangalamma, Latha, Manoj, Kashinath ಮತ್ತು ಪೌರಕಾರ್ಮಿಕರಾದ ಗುರುಸ್ವಾಮಿ ಮೈಲಾರಿ, ನೀರು ಸರಬರಾಜು ಸಿಬ್ಬಂದಿ ತಿಪ್ಪೇಸ್ವಾಮಿ ಹಾಗೂ ಸಿಬ್ಬಂದಿ ಹಾಜರಿದ್ದರು.